Welcome to Savi Book of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ಮುಖ್ಯ ವನ್ಯಧಾಮಗಳು ಮತ್ತು ಪಕ್ಷಿಧಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಭಾರತದ ಮುಖ್ಯ ವನ್ಯಮೃಗಧಾಮಗಳು ಮತ್ತು ಪಕ್ಷಿಧಾಮಗಳು. ವನ್ಯಮೃಗಧಾಮ ಈ ಕಡೆ ರಾಜ್ಯ: ನಾಗರಹೊಳೆ ಕರ್ನಾಟಕ, ಬಂಡೀಪುರ ಕರ್ನಾಟಕ, ನಂದಾದೇವಿ ಡೀರ್ ಪಾರ್ಕ್ ಉತ್ತರ ಪ್ರದೇಶ, ಗಾನ ಪಕ್ಷಿಧಾಮ ಭರತಪುರ ರಾಜಸ್ಥಾನ, ಮೌಂಟ್ ಅಬು ವನ್ಯಮೃಗಧಾಮ ಅದಿರೋದು ರಾಜಸ್ಥಾನದಲ್ಲಿ, ದಚಿಗಮ್ ವನ್ಯಮೃಗಧಾಮ ಕಾಶ್ಮೀರ, ರಣಥಂಬೋರ್ ರಾಜಸ್ಥಾನ, ಸುಲ್ತಾನ್ಪುರ ಸರೋವರ ಪಕ್ಷಿಧಾಮ ಹರಿಯಾಣ, ಗಿರ್ ಕಾಡುಗಳು ಗುಜರಾತ್, ಕಾಜಿರಂಗ ಅಸ್ಸಾಂ, ಮಾನಸ್ ಅಸ್ಸಾಂ, ಮುಡುಮಲೈ ಊಟಿ ತಮಿಳುನಾಡು, ಪೆರಿಯಾರ್ ಕೇರಳ, ರಂಗನತಿಟ್ಟು ಪಕ್ಷಿಧಾಮ ಕರ್ನಾಟಕ, ವೇದಾಂತಂಗಳ್ ತಮಿಳುನಾಡು, ಬೊರಿವಿಲಿ ರಾಷ್ಟ್ರೀಯ ಉದ್ಯಾನವನ ಮಹಾರಾಷ್ಟ್ರ, ಸಾರಿಸ್ಕಾ ರಾಜಸ್ಥಾನ, ಜಲದಪಾರ ಪಶ್ಚಿಮ ಬಂಗಾಳ, ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನ ಉತ್ತರ ಪ್ರದೇಶ, ದೂದ್ ರಾಷ್ಟ್ರೀಯ ಉದ್ಯಾನ ಉತ್ತರ ಪ್ರದೇಶ, ನಳ ಸರೋವರ ಪಕ್ಷಿಧಾಮ ಬೆಂಗಳೂರು ಕರ್ನಾಟಕ, ಹಜಾರಿಬಾಗ್ ರಾಷ್ಟ್ರೀಯ ಉದ್ಯಾನವನ ಬಿಹಾರ್, ಶಿವಪುರಿ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶ್, ಕಾನ್ಹಾ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶ್. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Till then, bye.